ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಿತ್ನಳ್ಳಿ ಗ್ರಾಮದಲ್ಲಿ ಬಾಷಾ ಸಾಬ್ ಮುಲ್ಲಾ ಅಂತಂತೇಳಿ ಏನು ಇವರನ್ನ ಯಾರು ಕುಮಾರ್ ಬಿರಾದರ್ ಮತ್ತೆ ಶ್ರೀಶೈಲ್ ಪಿರ್ಗೊಂಡ ಅನ್ನುವಂಥ ಇಬ್ಬರು ವ್ಯಕ್ತಿಗಳು ಅವ್ರನ್ನ ಚಡಚಣ ಪಟ್ಟಣದಲ್ಲಿ ಅವರನ್ನ ಬೈಕ್ ಮೇಲೆ ಕೂಡಿಸ್ಕೊಂಡು ಅವರ ಊರಿಗೆ ಕರ್ಕೊಂಡೋಗಿ ಅವರಿಗೆ ಸರಪಳಿಯನ್ನ ಕಟ್ಟಿದ್ದನ್ನ ತಾವು ಸೋಷಿಯಲ್ ಮೀಡಿಯಾದಲ್ಲಿ ತಾವು ನೋಡಿದ್ದೀರಾ. ಈಗೇನು ಮುಲ್ಲಾ ಅನ್ನೋರಿದ್ದಾರೆ, ಇವರು ಮುಂಚೆ ಇದೇ ಇಬ್ಬರ ವ್ಯಕ್ತಿಗಳ ಜೊತೆಗೆ ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ರು. ಸೊ ಅವರಿಂದ ಸುಮಾರು 20,000 ರೂಪಾಯಿಯನ್ನು ಅವರು ಪಡ್ಕೊಂಡಿರ್ತಾರೆ. ಆ 20,000 ನೀನು ಕೊಡ್ಲಿಲ್ಲ ಅನ್ನುವಂತ ಒಂದು ಸಿಟ್ಟಿನಿಂದ ಆ ವ್ಯಕ್ತಿಯನ್ನ ಬೈಕಲ್ಲಿ ಕೂಡಿಸ್ಕೊಂಡು ಹೋಗಿ ನೀನು ದುಡ್ಡು ಕೊಡಬೇಕು, ದುಡ್ಡು ಕೊಡೋದೇ ಇದ್ರೆ ನಿನ್ನನ್ನ ನಾವು ಇಲ್ಲೇ ಕಟ್ ಹಾಕ್ತೀವಿ ಅಂತಂತೇಳಿ ಬೆಳಿಗ್ಗೆ ಅಂತ ಸಾಯಂಕಾಲವರೆಗೂ ಕೂಡ ಆತನಿಗೆ ಕಾಲಿಗೆ ಸರಪಳಿಗೆ ಕಟ್ಟಿ ಅಲ್ಲೇ ಕೂಡಿಸಿದ್ರು. ಅದೇನು ಇಮಿಡಿಯೇಟ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದೊಂದು ವಿಡಿಯೋ ಬರುತ್ತೆ, ಅದ ಆಧಾರದ ಮೇಲೆ ನಮ್ಮ ಸೋಷಿಯಲ್ ಮೀಡಿಯಾ ವಿಂಗ್ ಏನಿದೆ ಸೊ ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ಇಮಿಡಿಯೇಟ್ಲಿ ಚಡಚಣ ಪೊಲೀಸ್ ಠಾಣೆಯಲ್ಲಿ ಅವರ ಮೇಲೆ ಏನು FIR ದಾಖಲು ಮಾಡಿ ಈಗಾಗಲೇ ಇಬ್ಬರು ಆರೋಪಿತರನ್ನ ಅರೆಸ್ಟ್ ಮಾಡಿ ಅವರನ್ನ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಸೊ ಮುಂದಿನ ತನಿಖೆಯನ್ನ ಕೈಗೊಳ್ತಾ ಇದೆ. ವಿಕ್ಟಿಮ್ ಕಡೆಯಿಂದನೇ ಕಂಪ್ಲೇಂಟ್ ತಗೊಂಡಿದೆ. ಮುಲ್ಲಾ ಅನ್ನೋರು ಏನಿದ್ದಾರೆ ಅವ್ರ ಕಡೆಯಿಂದನೇ ಕಂಪ್ಲೇಂಟ್ ತಗೊಂಡು ಆತನನ್ನ ಬಿಡುಗಡೆಗೊಳಿಸಿ ಈಗೇನು ಈ ರೀತಿಯಾದಂತಹ ತಪ್ಪನ್ನ ಇವರೇನಿಬ್ರು ಮಾಡಿದ್ರು ಅವ್ರನ್ನ ಅರೆಸ್ಟ್ ಈಗಾಗಲೇ ಮಾಡಲಾಗಿದೆ. Thank you. Chadchan police ಠಾಣಾ ವ್ಯಾಪ್ತಿಯ ಹಿತ್ನಳ್ಳಿ ಗ್ರಾಮದಲ್ಲಿ ಬಾಷಾ ಸಾಬ್ ಮುಲ್ಲಾ ಅಂತಂತೇಳಿ ಏನು ಇವರನ್ನ ಯಾರು ಕುಮಾರ್ ಬಿರಾದರ್ ಮತ್ತೆ ಶ್ರೀಶೈಲ್ ಪಿರ್ಗೊಂಡ ಅನ್ನುವಂಥ ಇಬ್ಬರು ವ್ಯಕ್ತಿಗಳು ಅವ್ರನ್ನ ಚಡಚಣ ಪಟ್ಟಣದಲ್ಲಿ ಅವರನ್ನ ಬೈಕ್ ಮೇಲೆ ಕೂಡಿಸ್ಕೊಂಡು ಅವರ ಊರಿಗೆ ಕರ್ಕೊಂಡೋಗಿ ಅವರಿಗೆ ಸರಪಳಿಯನ್ನ ಕಟ್ಟಿದ್ದನ್ನ ತಾವು ಸೋಷಿಯಲ್ ಮೀಡಿಯಾದಲ್ಲಿ ತಾವು ನೋಡಿದ್ದೀರಾ. ಈಗೇನು ಮುಲ್ಲಾ ಅನ್ನೋರಿದ್ದಾರೆ, ಇವರು ಮುಂಚೆ ಇದೇ ಇಬ್ಬರ ವ್ಯಕ್ತಿಗಳ ಜೊತೆಗೆ ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ರು. ಸೊ ಅವರಿಂದ ಸುಮಾರು 20,000 ರೂಪಾಯಿಯನ್ನು ಅವರು ಪಡ್ಕೊಂಡಿರ್ತಾರೆ. ಆ 20,000 ನೀನು ಕೊಡ್ಲಿಲ್ಲ ಅನ್ನುವಂತ ಒಂದು ಸಿಟ್ಟಿನಿಂದ ಆ ವ್ಯಕ್ತಿಯನ್ನ ಬೈಕಲ್ಲಿ ಕೂಡಿಸ್ಕೊಂಡು ಹೋಗಿ ನೀನು ದುಡ್ಡು ಕೊಡಬೇಕು, ದುಡ್ಡು ಕೊಡೋದೇ ಇದ್ರೆ ನಿನ್ನನ್ನ ನಾವು ಇಲ್ಲೇ ಕಟ್ ಹಾಕ್ತೀವಿ ಅಂತಂತೇಳಿ ಬೆಳಿಗ್ಗೆ ಅಂತ ಸಾಯಂಕಾಲವರೆಗೂ ಕೂಡ ಆತನಿಗೆ ಕಾಲಿಗೆ ಸರಪಳಿಗೆ ಕಟ್ಟಿ ಅಲ್ಲೇ ಕೂಡಿಸಿದ್ರು. ಅದೇನು ಇಮಿಡಿಯೇಟ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದೊಂದು ವಿಡಿಯೋ ಬರುತ್ತೆ, ಅದ ಆಧಾರದ ಮೇಲೆ ನಮ್ಮ ಸೋಷಿಯಲ್ ಮೀಡಿಯಾ ವಿಂಗ್ ಏನಿದೆ ಸೊ ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ಇಮಿಡಿಯೇಟ್ಲಿ ಚಡಚಣ ಪೊಲೀಸ್ ಠಾಣೆಯಲ್ಲಿ ಅವರ ಮೇಲೆ ಏನು FIR ದಾಖಲು ಮಾಡಿ ಈಗಾಗಲೇ ಇಬ್ಬರು ಆರೋಪಿತರನ್ನ ಅರೆಸ್ಟ್ ಮಾಡಿ ಅವರನ್ನ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಸೊ ಮುಂದಿನ ತನಿಖೆಯನ್ನ ಕೈಗೊಳ್ತಾ ಇದೆ. ವಿಕ್ಟಿಮ್ ಕಡೆಯಿಂದನೇ ಕಂಪ್ಲೇಂಟ್ ತಗೊಂಡಿದೆ. ಮುಲ್ಲಾ ಅನ್ನೋರು ಏನಿದ್ದಾರೆ ಅವ್ರ ಕಡೆಯಿಂದನೇ ಕಂಪ್ಲೇಂಟ್ ತಗೊಂಡು ಆತನನ್ನ ಬಿಡುಗಡೆಗೊಳಿಸಿ ಈಗೇನು ಈ ರೀತಿಯಾದಂತಹ ತಪ್ಪನ್ನ ಇವರೇನಿಬ್ರು ಮಾಡಿದ್ರು ಅವ್ರನ್ನ ಅರೆಸ್ಟ್ ಈಗಾಗಲೇ ಮಾಡಲಾಗಿದೆ. Thank you.
Hazrat Khan Baba ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರು ಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.